ತುಮಕೂರು ಜಿಲ್ಲಾ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ವತಿಯಿಂದ ನಗರದ ಮೇಳೆಕೋಟೆಯ ಟೂಡಾ ಲೇಔಟ್ನಲ್ಲಿ 25 ಕೋಟಿ ವೆಚ್ಚದಲ್ಲಿ ಹಾಲು ಉತ್ಪಾದಕರ ಹೆಣ್ಣು ಮಕ್ಕಳಿಗಾಗಿ ವಿದ್ಯಾರ್ಥಿನಿಯರ ಹಾಸ್ಟೆಲ್ ಕಟ್ಟಡ ಕಾಮಗಾರಿಗೆ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ, ಪಾಲಿಕೆ ಆಯುಕ್ತೆ ಅಶ್ವಿಜ ಬಿವಿ, ಎಸ್ಪಿ ಅಶೋಕ್ ವೆಂಕಟ್, ನಿರ್ದೇಶಕ ಕಾಂತರಾಜು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಬಡ ರೈತರ ಮಕ್ಕಳು 1 ಎಕರೆ, 2 ಎಕರೆ, 3 ಎಕರೆ ಜಮೀನು ಇಟ್ಕೊಂಡು ಜೀವನ ಮಾಡೋರು, ಎಲ್ಲೋ ಒಂದಿಷ್ಟು ಹಾಲು ಹಾಕಿ ಜೀವನ ಮಾಡ್ತಿರ್ತಾರೆ. ಅಂಥವರ ಮಕ್ಕಳಿಗೆ ಹೆಚ್ಚು ಪ್ರೋತ್ಸಾಹ ಸಿಗೋ ರೀತಿಯಲ್ಲಿ ಮಾಡಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ತುಮಕೂರು ಭಾಳ ವೇಗವಾಗಿ ಬೆಳೀತು. ನಾನು ಬಂದಿಲ್ಲ ಇಲ್ಲ ಈ ಕಡೆನೇ, ನಾವು ದಿನ ಅಲ್ಲಿ ಹೋಗ್ಬಿಡ್ತೀವಿ ಹೈವೇನಲ್ಲಿ. ಇದೇನಿದು ಇಲ್ಲಿ ನೋಡಿದ್ರೆ ಇದು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ ಅಂದರೆ ಇನ್ನು ಎಲ್ಲಿ ನಮ್ಮೂರು ಗೊಲ್ಲಹಳ್ಳಿಗೆ ಸೇರ್ಕೊಂಬಿಡುತ್ತೆ, ಸೇರ್ಬಿಟ್ಟಿದೆ ಹೆಚ್ಚು ಕಮ್ಮಿ. ಅಷ್ಟೊಂದು ಬೆಳವಣಿಗೆ ಆಗಿದೆ. ತುಮಕೂರು ಬಹಳ ವೇಗವಾಗಿ ಬೆಳೀತಾ ಇದೆ. ಬಹಳ ವೇಗವಾಗಿ ಅಂತ ಹೇಳಿದರೆ ಅದನ್ನು ನಿರೀಕ್ಷೆ ಮಾಡೋದಕ್ಕೂ ಸಾಧ್ಯ ಆಗಿಲ್ಲ, ಅಷ್ಟು ವೇಗವಾಗಿ ಬೆಳೆಯುತ್ತೆ. ಅದಕ್ಕೆ ಎಲ್ಲ ಸವಲತ್ತುಗಳನ್ನು ಇಲ್ಲಿ ಕೊಡಬೇಕಾಗ್ತದೆ. ಬೆಂಗಳೂರಿನಲ್ಲಿ ಏನೇನಿದೆ ಅದೆಲ್ಲ ಇಲ್ಲಿ ನಮಗೆ ಸಿಗುವ ಹಾಗೆ ಆಗಬೇಕು. ಆ ರೀತಿ ಇಲ್ಲಿ ಅನುಕೂಲಗಳನ್ನು ಮಾಡೋದಕ್ಕೆ ನಾನಾಗಲಿ ರಾಜಣ್ಣವರಾಗಲಿ ಸರ್ಕಾರದ ವತಿಯಿಂದ ಏನಾಗಬಹುದು ಅದನ್ನು ನಾವು ಪ್ರಯತ್ನ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ವಿನಂತಿಗೆ ಗೌರವ ಕೊಟ್ಟು ಮೆಟ್ರೋ ಎಕ್ಸ್ಟೆಂಡ್ ಮಾಡಬೇಕು ಅಂತ ಹೇಳಿ ನಮಗೆ ಇವತ್ತು ಬಜೆಟ್ನಲ್ಲಿ ಅದು ತೋರಿಸಿದ್ದಾರೆ. ಅದು ಇನ್ನು ಯಾರೋ ಹೇಳ್ತಾ ಇದ್ರು ಯಾವಾಗ ಶುರು ಮಾಡ್ಬಿಡ್ತೀರಿ, ಅದೆಲ್ಲ ಪ್ರೊಸೆಸ್ ತಗೊಳುತ್ತೆ. ಆದರೆ ಅಷ್ಟು ಮಟ್ಟಿಗೆ ನಮಗೆ ಮುಖ್ಯಮಂತ್ರಿಗಳು ಉತ್ತೇಜನ ಕೊಟ್ಟಿದ್ದಾರಲ್ಲ ಅಂಥೇಳಿ ನಾನು ಅವರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆ ಕೆಲಸ ಪ್ರೋಸೆಸ್ ಆದಮೇಲೆ ಪ್ರಾರಂಭ ಮಾಡ್ಬೋದು. ಹಾಗಾಗಿ ತುಮಕೂರು ಅದೆಲ್ಲ ಆದರೆ ತುಮಕೂರನ್ನು ನಾವು ಎಲ್ಲಿಗೆ ತೊಗೊಂಡು ಹೋಗ್ಬೇಕೋ ಗೊತ್ತಾಗೋದಿಲ್ಲ, ಅಷ್ಟರ ಮಟ್ಟಿಗೆ ವೇಗವಾಗಿ ಬೆಳೆಯುತ್ತೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂಥೇಳಿ ಹೇಳ್ತಾ.